om namah shivaya. ಶ್ರೀ ಸಿದ್ಧಾರೂಢ ಕಥಾಮೃತ ಏಳನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತಿಯೇ ನಮಃ, ಶ್ರೀ ಗುರುಭ್ಯೋ ನಮಃ. ಸಿದ್ಧನಾಥನ ಲೀಲೆ ಬಹುವಿಧ ವರ್ಣಿಸುವ ಪುಣ್ಯಾತ್ಮನು, ಶುದ್ಧ ಚಿತ್ತವ ಪಡೆದ ಹೃದಯದೆ sadguru ವ ಧ್ಯಾನಿಸುವನು. ಇದ್ದ ಸ್ಥಾನಕ್ಕೆ ಬಂದು ಗುರುವರರ ದೃಷ್ಟಿಗೆ ಕಾಣ್ಪನು, ಬದ್ಧರನ್ನಿ ಪರಿಯವನು, ಜ್ಞಾನವನು ಇತ್ತುದ್ಧರಿಪಸನು. ಶ್ರೀ ಸಿದ್ಧಾರೂಢ ಸದ್ಗುರುನಾಥನೇ, ನಿನ್ನ ದಿವ್ಯವಾದ ಚರಣ ಕಮಲಗಳಲ್ಲಿ ಮಸ್ತಕವನ್ನಿಟ್ಟು ಪ್ರಾರ್ಥಿಸುವುದೇನೆಂದರೆ, ನಿನ್ನ ಅವತಾರ ಕಥೆಯನ್ನು ನೀನೇ ವರ್ಣಿಸುವನಾಗು. ಹೃದಯದಲ್ಲಿ ನಿನ್ನ ಚರಣಗಳನ್ನು ಚಿಂತಿಸಿದಾಗಲೇ ದಯಾಘನನಾದ ನೀನು ಸ್ಫೂರ್ತಿಯನ್ನು ಕೊಡುವಿ. ನಿನ್ನ ಅಂತರಂಗದಲ್ಲಿ, ನನ್ನ ಅಂತರಂಗದಲ್ಲಿ ನೀನು ಸದಾ ವಾಸ ಮಾಡಿ ಈ ಗ್ರಂಥವನ್ನು ಪೂರ್ಣ ಮಾಡುವನಾಗು. sadguru ಸಿದ್ಧಾರೂಢರೇ, ನನ್ನ ಹೃದಯದಲ್ಲಿ ನೀವು ಬಂದು ಈ ಕಥೆನ ಪೂರ್ಣ ಮಾಡಿ ಅಂತ ನಾವು ಬೇಡ್ಕೊಳ್ಳೋಣ sadguru ಸಿದ್ಧಾರೂಢರಲ್ಲಿ. ಸಿದ್ಧಯೋಗಿಯೇ, ನೀನು ಅವತಾರವನ್ನು ತೊಟ್ಟು ಜಗತ್ತಿನಲ್ಲಿ ನಾನಾ ಲೀಲೆಯನ್ನು ತೋರಿಸುವಿ. ನೀವು ಸಿದ್ಧಾರೂಢರೆಂಬ ಹೆಸರಿನಿಂದ ಜಗನ ಉದ್ಧಾರ ಮಾಡ್ತಾ ಇದ್ದೀರಿ. ಮುಮುಕ್ಷುಗಳಿಗೆ ಉಪದೇಶಿಸುವಿ ಮತ್ತು ಭಕ್ತರಿಗೆ ಶೀಘ್ರವಾಗಿ ಸಂಸಾರದೊಳಗಿಂದ ಪಾರ ಮಾಡುವಿರಿ. ಭಕ್ತರನ್ನ ಸಂಸಾರದಲ್ಲಿ ಕಷ್ಟದಿಂದ ಕಾಪಾಡ್ತೀರಿ. sadguru ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ. ಹಿಂದಿನ ಅಧ್ಯಾಯದಲ್ಲಿ ನಿರೂಪಿಸಿದ್ದೇನೆಂದರೆ, ಸಿದ್ಧಾರೂಢರು ಉಡುಪಿ ಕ್ಷೇತ್ರದಲ್ಲಿ ಕೃಷ್ಣನಾಥನ ದರ್ಶನ ತಕ್ಕೊಂಡು ನಿರ್ವಿಕಲ್ಪ ಸಮಾಧಿ ಸ್ಥಿತಿಯನ್ನು ಭೋಗಿಸಿ ಕೂಡಲೇ ಉತ್ಥಾನವಾಗಿ ದೇಹವು ಭೋಗದಾಯಕ ಕರ್ಮಕ್ಕೆ ಅಧೀನನಾದದ್ದೆಂದು ತಿಳಿದು ಮುಂದಕ್ಕೆ ಹೋಗ್ತಾರೆ. ಧರ್ಮಸ್ಥಳ ಕ್ಷೇತ್ರ ಕಂಡು ಧರ್ಮಸ್ಥಳದಲ್ಲೂ ಸಹಿತ ಸಿದ್ಧಾರೂಢರು ಹೋಗಿದ್ದಾರೆ. ಧರ್ಮಸ್ಥಳದಲ್ಲಿ ಆ ಮಂಜುನಾಥನ ದರ್ಶನ ತಕ್ಕೊಂಡು ಮುಂದೆ ಗೋಕರ್ಣಕ್ಕೆ ಬಂದು ಕೋಟಿ ತೀರ್ಥವನ್ನು ಪಾದಗಳಿಂದ ಸ್ಪರ್ಶಿಸಿ, ಗೋಕರ್ಣದಲ್ಲಿ ಕೋಟಿ ತೀರ್ಥದಲ್ಲಿ ಸಿದ್ಧಾರೂಢರ ಪಾದಸ್ಪರ್ಶ ಆಗಿದೆ. ಮಹಾಬಲೇಶ್ವರ ನೋಡಿಕೊಂಡು ಮನಸ್ಸಿನಲ್ಲಿ ಹೀಗೆ ಚಿಂತಿಸುತ್ತಾರಲ್ಲ, ಗೋ ಎಂಬ ಇಂದ್ರಿಯ ಗುಣಗಳೊಳಗೆ ಶ್ರೇಷ್ಠವಾದ ಕರ್ಣವು ಮಹಾವಾಕ್ಯ ಶ್ರವಣದಿಂದ ಮುಮುಕ್ಷು ಜನರಿಗೆ ತಾರಿಸುವುದಾದ್ದರಿಂದ ಈ ಕ್ಷೇತ್ರಕ್ಕೆ ಗೋಕರ್ಣ ಅಂತ ಹೆಸರು ಬಂತು.
ಹೀಗೆ ಚಿಂತಿಸುತ್ತಾ ಸಿದ್ಧನಾಥನು ಹೊರಗೆ ಬರುವಾಗೆ ಒಬ್ಬ ಜಟಧಾರಿ ಸಾಧುವನ್ನು ನೋಡಿ ಅವನ ಕೈ ಹಿಡಿದು ಇಬ್ಬರು ಸಮುದ್ರ ಕಡೆ ಹೋದರು. ಗೋಕರ್ಣದಲ್ಲಿ ಸಮುದ್ರ ಜಾಸ್ತಿ ಇತ್ತಲ್ವಾ, ಹಾಗೆ. ಆಗ ಜಟಾಧಾರಿಯು, ಈ ಶೀತವು ನನ್ನಿಂದ ಸಹಿಸೋಣ ಆಗುವುದಿಲ್ಲ ಎಂದು ಅಂದನು. ಆಗ ಸಿದ್ಧರು ಅಲ್ಲಿ ಬಿದ್ದು ಒಂದು ಚಾಪೆಯನ್ನು ತಕೊಂಡು ಆ ಜಟಧಾರಿಯ ಕೊರಳೊಳಗೆ ಸಿಗಿಸಿ, ಇದೊಂದು ನಿನಗೆ ಶಾಲ ಆಯಿತು. ಆ ಜಟಧಾರಿ, ಅಪ್ಪ ಸಮುದ್ರದ ಗಾಳಿ ತಣ್ಣಗ್ ಬರ್ತಾ ಇದೆ, ನನಗೆ ಶೀತ ತಡೆಯಕ್ಕಾಗಲ್ಲ ಅಂತಾರೆ. ಆಗ ಸಿದ್ಧಾರೂಢರಲ್ಲಿ ಪಕ್ಕದಲ್ಲಿ ಬಿದ್ದಿರೋ ಒಂದು ಚಾಪೆನ ಅವರು ಕೊರಳಿಗೆ ಹಾಕಿ, ಇದೇ ನಿಮಗೆ ಶಾಲು. ಆಮೇಲೆ ಸಮುದ್ರದ ದಂಡೆ ಮೇಲೆ ಬಿದ್ದಿದ್ದ ಚಿಪ್ಪುಗಳು ಇರ್ತಾವಲ್ಲ, ಅವನ್ನೆಲ್ಲ ಕೂಡಿಸಿ ಅದರಿಂದ ಒಂದು ಮಾಲೆನ ತಯಾರು ಮಾಡಿ ಆ ಜಟಧಾರಿ ಕೊರಳಿಗೆ ಹಾಕ್ತಾರೆ. ಅಂಗಡಿಯಲ್ಲಿ ಬೇಡ್ಕೊಂಡು ಕುಂಕುಮ ಕೊಡ್ರಿ ಅಂತ ಹೇಳಿ ಅವ್ರ ಮುಖಕ್ಕೆ ಹಚ್ಚಿದ್ರು. ಒಂದು ಒಡಕು ಗಡಿಗೆ ಅವನ ಕೈಯಲ್ಲಿ ಕೊಟ್ಟು, ಎರಡನೇ ಕೈಯಲ್ಲಿ ಒಂದು ಕಸಬರಿಗೆ ಕೊಟ್ಟು, ಇಗೋ ಈಗ ಭೈರವ ವೇಷ ತಯಾರಾಯಿತು ಅಂತಾರೆ. ಭೈರವ ಯಾವ ರೀತಿ ಒಂದು ವೇಷ ಧರಿಸಿದ್ದಾರೋ ಆ ಥರ ಒಂದು ವೇಷವನ್ನು ತಯಾರು ಮಾಡಿದ್ದಾರೆ ಸಿದ್ಧಾರೂಢರು ಆ ಗೋಕರ್ಣ ಕ್ಷೇತ್ರ ಸಮುದ್ರ ದಂಡೆ ತೀರದಲ್ಲಿ. ಒಂದು ತಪ್ಪಡಿಯಷ್ಟೇ ಬೇಕಾಗಿರೋದು ಅಂತ ಅಷ್ಟರಲ್ಲಿ ತಪ್ಪಡಿಗಾರ ಆ ದಾರಿಲಿ ಬರ್ತಾ ಇದ್ರು. ಕಂಡು ಸಿದ್ಧಾರೂಢರು ಅವನು ಕರ್ಕೊಂಡು ತಪ್ಪಡಿ ಬಾರ್ಸಪ್ಪ ಅಂತ ಹೇಳಿದ್ರು. ಹೀಗೆ ಮೂರು ಮಂದಿ ವಾದ್ಯಘೋಷದಿಂದ ನಡೀತಾ ಅಂಗಡಿಗಳ ಮುಂದೆ ಆಟವಾಡ್ತಾ ಬಹಳ ರೊಕ್ಕವನ್ನು ಮಾಡಿದ್ರು. ಆಮೇಲೆ ದೇವಸ್ಥಾನಕ್ಕೆ ಬಂದು ಮೂವರು ಶಿವಾಲಯಕ್ಕೆ ಪ್ರವೇಶಿಸಿದ್ರು. ಅಲ್ಲಿ ಒಬ್ಬ ಸಂತನು ಅನೇಕ ಜನ ಶ್ರೋತೃಗಳನ್ನು ಕೂಡಿಸಿಕೊಂಡು ಜ್ಞಾನೇಶ್ವರಿಯನ್ನು ಓದುತ್ತಾ ಇದ್ದ. ಅವರ ಕಡೆ ಹೋಗಿ ಸಿದ್ಧರು, ಎಲೆ ಸಂತನೆ ಕೇಳು, ನಿನ್ನ ನಿತ್ಯದಲ್ಲೇ ಪುರಾಣ ಹೇಳುವೆ, ಇವತ್ತು ಒಂದು ದಿನ ನಾನು ಹೇಳುವೆನು, ಶ್ರೋತ ಜನರು ಕೇಳಲಿ ಎಂದು ಊರ್ಧ್ವ ಮೂಲ ಎಂಬ ಶ್ಲೋಕದ ಅರ್ಥವನ್ನು ಹೇಳಿ ಸರ್ವರಿಗೂ ಸಮಾಧಾನ ಮಾಡುವೆನು ಎಂದು ಹೇಳಲು ಸಿದ್ಧ ಗುರುಗಳ ಮುಖತೇಜವನ್ನು ಕಂಡು, ಇವರೇನಿವರು ದಿನ ನಾನ್ ಶಾಸ್ತ್ರ ಹೇಳ್ತಾ ಇದ್ದೀನಿ, ಈ ಸಿದ್ಧಾರೂಢರು ಶಾಸ್ತ್ರ ಹೇಳ್ತೀನಿ ಅಂತಾರಲ್ಲ, ಇವ್ರ ಮುಖದಲ್ಲಿ ನೋಡಿ ಅವರು ದೊಡ್ಡ ಜ್ಞಾನಿ ಅಂತ ಅವ್ರಿಗೆ ಗೊತ್ತಾಗಿ ಅವರಿಗೆ ಜಾಗ ಮಾಡಿಕೊಡ್ತಾರೆ. ಆಗ ತನ್ನ ಸ್ಥಾನವನ್ನು ಸಿದ್ಧರಿಗೆ ಬಿಟ್ಟುಕೊಟ್ಟು ಸಂತನು ತಾನು ಶ್ರೋತಾಜೊಳಗಳ ಜನಗಳ ಕೂತಿದ್ರಲ್ವಾ ಅವ್ರ ಹತ್ರ ಹೋಗಿ ಕೂತ್ಕೊಂಡ್ರು. ಸಿದ್ಧ ಸದ್ಗುರುಗಳು ಬಹು ಪೂರ್ವ ಪಕ್ಷವನ್ನು ತಕ್ಕೊಂಡು ವೇದಾಂತ ಸ್ವಪಕ್ಷವನ್ನು ಸ್ಥಾಪಿಸಿ ವೈರಾಗ್ಯಪರ ಅರ್ಥವನ್ನು ಬೋಧಿಸಿದರು. ವೈರಾಗ್ಯದ ಅರ್ಥ ಹೇಗಿದೆ ಅನ್ನೋದನ್ನ ಅವರು ಬೋಧಿಸಿದರು.
ಇದು ಸರ್ವ ಬ್ರಾಹ್ಮಣರಿಗೂ ಮಾನ್ಯವಾಯಿತು. ಪುರಾಣ ಮುಗಿದು ಮಂಗಳಾರತಿ ಆಗುವಾಗೆ ಎಲ್ಲರೂ ಆರತಿ ತಾಟಿನಲ್ಲಿ ರೊಕ್ಕ ಹಾಕ್ತಿದ್ರು. ಆ ದಿವಸ ನಿತ್ಯಕ್ಕಿಂತ ನಾಲ್ಕರಷ್ಟು, ನಿತ್ಯ ಎಷ್ಟು ತಟ್ಟೆಗೆ ಬರ್ತಿತ್ತೋ ಅದಕ್ಕಿಂತ ನಾಲ್ಕು ಪಟ್ಟು ಚತುರ್ಗುಣ ದ್ರವ್ಯ ಪ್ರಾಪ್ತವಾಗಲು ಸಂತನಿಗೆ ಬಹು ಹರ್ಷವಾಯಿತು, ಖುಷಿಯಾಯಿತು ಸಂತನಿಗೆ. ಆದರೆ ಹಣವನ್ನೆಲ್ಲ ಜಟದಾರಿ ತಕ್ಕೊಂಡು ತನ್ನ ಜೋಳಿಯೊಳಗೆ ಹಾಕಿಕೊಳ್ಳುತ್ತಿರುವುದನ್ನು ನೋಡಿ ಸಿದ್ಧಾರೂಢರು ಬಹಳ ಸಿಟ್ಟಿಗೆದ್ದ ಹಣವನ್ನು ಎಳೆದುಕೊಳ್ಬೇಕಂತ ಹೋಗಲು ಆತನ ಕುರಿತು ಎಲ್ಲರೂ ಅನ್ನುತ್ತಾರೆ, ಅವರು ಈ ದಿನ ಪುರಾಣವನ್ನು ಹೇಳಿರುತ್ತಾರೆ, ಹಣದ ಅರ್ಧ ಭಾಗವನ್ನಾದರೂ ಅವರಿಗೆ ಬಿಡು ಎಂದು ಹೇಳಲು ಪುರಾಣಿಕನು ಈ ವಚನವನ್ನು ಮನ್ನಿಸಿದನು. ಆಗ ಸಿದ್ಧಾರೂಢರು, ಹೇ ಸಂತನೇ, ನೀನು ದ್ರವ್ಯ ದೇಶದಿಂದ ಪುರಾಣ ಹೇಳುತ್ತಿದ್ದೀಯಾದ್ರೆ ಈಗ ಹಿಡಿ ನನ್ನ ಜೋಳಿಗೆಯಿಂದೊಳಗೆ ಏಳು ಮೊಹರಗಳನ್ನು ತೆಗೆದು ಆ ಪುರಾಣಿಕನನ್ನು ಕೊಡಲು ಅವನು ಬಹು ಅನುತ ಅನುತಾಪಯುಕ್ತನಾಗಿ ದೈನ್ಯಭಾವದಿಂದ ಸಿದ್ಧರ ಪಾದಕ್ಕೆ ಬಿದ್ದನು. ಆ ಸಿದ್ಧಾರೂಢರ ಜೋಳಿಗೆಯಿಂದ ಏಳು ಬಂಗಾರದ ನಾಣ್ಯವನ್ನು ಕೊಡ್ತಾರೆ ಅಂತ ಲೀಲೆ ನಮ್ಮ ಸಿದ್ಧಾರೂಢರು ತೋರಿಸ್ತಾರೆ. ಅಲ್ಲಿಯವರೆಲ್ಲರೂ ಈತನು ಯಾರೋ ಮಹಾಪುರುಷನಿರುವನು, ಈತನಿಗೆ ದರ್ಶನದಿಂದ ಮಹಾಪಾತಕಗಳು ನಾಶಕವಾಗುವವು, ಈತನು ಭಕ್ತರು ಧನ್ಯರು ಎನ್ನುತ್ತಿದ್ದರು. ಆಮೇಲೆ ಜಟದಾರಿ ಸಮೇತ ಸಿದ್ಧನಾಥರು ನರ್ತನ ಮಾಡುತ್ತಿರುವ ಮುಂದೆ ಹೋಗ್ತಾ ಇದ್ರು. ಒಬ್ಬ ಬ್ರಾಹ್ಮಣನು ನೈವೇದ್ಯ ಪದಾರ್ಥಗಳನ್ನು ತಕ್ಕೊಂಡು ದೇವಾಲಯಕ್ಕೆ ಹೋಗ್ತಾ ಇದ್ರು. ಅವನನ್ನು ನೋಡಿಸಿದ್ರು. ಎಲ್ಲೋ ಬ್ರಾಹ್ಮಣನೇ, ಈ ಪದಾರ್ಥಗಳನ್ನು ಎಲ್ಲಿಗೆ ಒಯ್ಯುವಿ ಎಂದು ಕೇಳಲು, ಶ್ರೀ ಮಹಾಬಲೇಶ್ವರರಿಗೆ ಅರ್ಪಿಸುವುದಕ್ಕೆಂದು ಆತನು ಉತ್ತರ ಕೊಡಲು ಸಿದ್ಧರು, ಈಗೋ ನಾನೇ ಮಹಾಬಲೇಶ್ವರನಿದ್ದೇನೆ ಅಲ್ಲ ಎಂದು ಮೊದಲು ಸಿದ್ಧ ಮಾಡಿಕೊಟ್ಟು ಆಮೇಲೆ ಶಿಲಾಮೂರ್ತಿಗೆ ತೋರಿಸು ಅಂತಾರೆ. ನಾನೇ ಮಹಾಬಲೇಶ್ವರ ಇದ್ದೀನಿ, ಆ ಪ್ರಸಾದವನ್ನು ನನ್ ತೋರಿಸಿ ಆಮೇಲೆ ಶಿಲಾಮೂರ್ತಿಗೆ ನೈವೇದ್ಯ ತೋರಿಸು ಎಂದನ್ನಲು ಆ ಬ್ರಾಹ್ಮಣನು, ನೀನು ಆಶಾ ಬುದ್ಧ ಪ್ರಾಣಿ ಇರುವಿ, ನಿನಗೆ ಯಾರು ದೇವರನ್ನೇ ಬೇಕು ಎಂದು ನೋಡಿದನು. ಕೂಡಲೇ ಜಟಧಾರಿಯು ಅವನ ಕೈಯಿಂದ ನೈವೇದ್ಯ ಹಗರಣ ಮಾಡಲಿಕ್ಕೆ ಹೋಗಲು ಆ ಬ್ರಾಹ್ಮಣನು ಶಂಖಧ್ವನಿ ಮಾಡಿ ಆ ಘೋಷಣೆಯನ್ನು ಕೇಳಿ ಬಹುಜನ ಓಡೋಡಿ ಬಂದು ಆ ಜಟಧಾರಿಯನ್ನು ಹಿಡಿದು ಹೊಡೆಯಲಿಕ್ಕೆ ಉದ್ಯುಕ್ತರಾದರು. ಸಿದ್ಧನಾಥರು ಅವರಿಗೆ ಅಂದದ್ದೇನೆಂದರೆ, ನೀವು ಏನೊಂದು ವಿಚಾರ ಮಾಡದೆ ಆ ಜಟಧಾರಿಗೆ ಹೊಡೆಯುವಿರಿ, ಆದರೆ ಮಹಾಬಲೇಶ್ವರನು ಸರ್ವವ್ಯಾಪಕನಿರುತ್ತ ಈತನಲ್ಲಿ ಇಲ್ಲವೇ? ಆತನ ಶಿಖಾ ಮುಖದಿಂದ ತೃಪ್ತನಾಗದೆ ಸಾಧು ಮುಖದಿಂದ ಪೂರ್ಣ ಸಂತುಷ್ಟನಾಗುವನು.
ಹಸಿದ ಪ್ರಾಣಿಯ ಮುಖದಲ್ಲಿ ಅನ್ನ ಹಾಕುವುದರಿಂದ ಪರಮಾತ್ಮನು ಸಂತುಷ್ಟನಾಗುವನು. ಇದಕ್ಕೆ ಗೀತ ಪ್ರಮಾಣವು ಹೀಗಿದೆ: ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿ ನಾಂದಿ ಹಮಾಶ್ರಿತ. ಭಗವಂತನು ತಾನು ವೈಶ್ವಾನರ ರೂಪದಿಂದ ಸರ್ವ ಪ್ರಾಣಿಗಳ ದೇಹದಲ್ಲಿರುವನು. ಆ ಭಗವಂತ ಎಲ್ಲ ವೈಶ್ವನ ರೂಪದಿಂದ ಎಲ್ಲರ ದೇಹದಲ್ಲಿ ಇದ್ದಾನೆ, ಸರ್ವ ಪ್ರಾಣಿಗಳ ದೇಹದಲ್ಲಿರುವನು. ಇದನ್ನು ಕೇಳಿ ಆ ಬ್ರಾಹ್ಮಣರೆಲ್ಲರೂ ಸಮಾಧಾನ ಹೊಂದಿದರು. ಹೌದೌದೌದು ಅಂತ. ಅವರೆಲ್ಲರೂ ಕೂಡಿ ಆ ನೈವೇದ್ಯ ಪದಾರ್ಥಗಳನ್ನು ಜಟಧಾರಿ ಸಾಧುವಿಗೆ ಅರ್ಪಿಸಿ, ನಾವೆಲ್ಲರೂ ಅಜ್ಞಾನಿಗಳಿದ್ದೇವೆ, ನಮ್ಮಿಂದ ನಮ್ಮ ಉನ್ಮುಕ್ತಿಯಾಗಬೇಕು ಅಂದು ಹೊರಟು ಹೋದರು. ಅನಂತರ ಮೂರು ಮಂದಿ ಆ ಫಲಾದಿ ವಸ್ತುಗಳು ಸೇವಿಸಿದರು. ಸಿದ್ಧನಾಥರು ಕೂಡಿದ ಹಣವನ್ನೆಲ್ಲ ಆ ತಪ್ಪಡೆಗಾರನಿಗೆ ಕೊಟ್ಟರು. ಯಾರವನು ಹೋಗ್ತಾ ಇದ್ದನಲ್ಲ ತಪ್ಪಡೆಗಾರ, ಅವನೇನ್ ತಪ್ಪಡೆ ಬಾಡಿಸಿದ ಅವನಿಗೆ ಹಣವನ್ನು ಕೊಟ್ಟರು, ಕಳಿಸಿದರು. ಆಮೇಲೆ ಆ ಇಬ್ಬರು ಯತಿವರ್ಯರು ನಾಗತೀರ್ಥಕ್ಕೆ ಹೋಗಿ ಸ್ನಾನ ಮಾಡಿ ಆ ನಾಲ್ಕು ಆ ಸ್ಥಾನದಲ್ಲಿ ನಾಲ್ಕು ದಿವಸ ವಾಸ ಮಾಡ್ತಾರೆ. ಆ ಸ್ನಾನಕ್ಕೆ ಸ್ಥಾನಕ್ಕೆ ನಿತ್ಯ ಸಾಯಂಕಾಲ ಬ್ರಾಹ್ಮಣ ಬರ್ತಿದ್ರು ಅಲ್ಲಿಗೆ. ಸಿದ್ಧರು ಕೂಡ ವೇದಾಂತ ವಿಚಾರ ಮಾಡಿ ಅವರ ಉತ್ತರಗಳಿಂದ ತಮ್ಮ ಶಂಕೆಗಳನ್ನು ನಿವಾರಿಸಿಕೊಳ್ಳುತ್ತರು. ಆ ಸ್ಥಳದಲ್ಲಿ ಬ್ರಾಹ್ಮಣರು ಬಂದು ಈ ಸಿದ್ಧ ಯೋಗಿಗಳ ಜೊತೆಗೆ ತಮಗೆ ಬಂದಂತಹ ಸಂದೇಹವನ್ನು ಪರಿಹರಿಸಿಕೊಳ್ಳುತ್ತಾ ಇದ್ದರು. ಅವರು ಬಹು ಆನಂದದಿಂದ ಸಿದ್ಧ ಗುರುಗಳಿಗೆ ನಮಸ್ಕರಿಸಿ ಹೋಗುತ್ತಿದ್ದರು. ಅಲ್ಲಿಂದ ಸಿದ್ಧಾರೂಢರು ಬಸವಣ್ಣನವರು ಸಮಾಧಿ ಸ್ಥಾನವಾದ ಉಳವಿ ಕ್ಷೇತ್ರವನ್ನು ಕಂಡು ಮುಂದೆ ಹುಬ್ಬಳ್ಳಿ ಶಹರ ದಾಟಿ ಪಂಡರಪುರಕ್ಕೆ ತೆರಳಿದರು. ಮಧ್ಯವರ್ತಿಗಳಾದ ಕಲ್ಯಾಣ ಮುಂತಾದ ಪುರಗಳನ್ನು ನೋಡಿ ಪಂಡರಪುರಕ್ಕೆ ಹೋಗಿ ವಿಠ್ಠಲ ದರ್ಶನ ತಕ್ಕೊಂಡು ಮುಂದೆ ನಾಸಿಕ ಕ್ಷೇತ್ರಕ್ಕೆ ಹೋದರು. ನಾಸಿಕ, ಗೋದಾವರಿ ತೀರ್ಥ, ಪಂಚವಟಿ ಮುಂತಾದ ಸ್ಥಾನಗಳನ್ನು ನೋಡುತ್ತಾ ಗುಪ್ತ ಗುಹಿಗಳಲ್ಲಿ ಇಳಿದು ಕಲನಾರಾಯಣನನ್ನು ಕಂಡರು. ತ್ರ್ಯಂಬಕೇಶ್ವರನ ದರ್ಶನ ತಕ್ಕೊಂಡು ಠಾಕೂರಜಿಯನ್ನು ನೋಡಿ ಮುಂದೆ ದ್ವಾರಕೆಗೆ ಹೋಗಿ ಶ್ರೀ ಕೃಷ್ಣನಾಥನ ದರ್ಶನ ತಕ್ಕೊಂಡು ದೇವಾಲಯದ ಹೊರಗೆ ಬರುತ್ತಿರರು. ಆ ದ್ವಾರಕೆಯಲ್ಲಿ ಕೃಷ್ಣನ ದರ್ಶನ ಮಾಡಿಕೊಂಡು ಹೊರಗೆ ಬರ್ತಾ ಇದ್ದಾಗ ಅಲ್ಲಿ ಒಬ್ಬ ವೈಷ್ಣನು ಭೇಟಿಯಾದನು. ಅವ್ರಿಗೆ ಭೇಟಿ ಆಗ್ತಾನೆ. ಆತನು ಸಿದ್ಧರನ್ನು ಕುರಿತು, ನೀವು ಮಾಯಾವಾದಿಗಳಂತೆ ಕಾಣ್ತೀರಿ ಅನ್ನಲು. ಹೌದು ಎಂದು ಸಿದ್ಧರು ಉತ್ತರ ಕೊಟ್ಟರು. ಆಗ ಆತನು sadguru ಕುರಿತು, ಹಾಗಾದರೆ ನೀವು ಜಗತ್ತು ವ್ಯವಹಾರಿಕ ಎನ್ನುತ್ತೀರೋ, ಪ್ರತಿಭಾಸಿಕರೆನ್ನುತ್ತೀರೋ ಎಂದು ಕೇಳಲು ಸಿದ್ಧರು, ಇದು ಸ್ವಪ್ನವತ್ ಪ್ರತಿಭಾಸಿಕವದೇ ಎಂದು ಉತ್ತರ ಕೊಟ್ಟರು. ಆಗ ಬ್ರಾಹ್ಮಣರು, ಹಾಗಾದರೆ ಸ್ವಪ್ನದ ಅಧಿಷ್ಠಾನ ವಾವದೆಂದು ಹೇಳಿರಿ. ಅಧಿಷ್ಠಾನವು ಬ್ರಹ್ಮನೆಂದರೆ ಬ್ರಹ್ಮಜ್ಞಾನಿಗೆ ಸ್ವಪ್ನ ಕಾಣಬಾರದು. ಯಾಕಂದರೆ ಜ್ಞಾತ ಅಧಿಷ್ಠಾನವಿರುವಲ್ಲಿ ಅಧ್ಯಾಸವು ಅಸಂಭವವು. ಆತ್ಮಾಧಿಷ್ಠಾನವೆಂದರೆ ತ್ವಂಪದ ಶೋಧನ ಮಾಡಿದ ಅಧಿಕಾರಿಗೆ ಆತ್ಮಜ್ಞಾನವಾಗಲು ಆತನಿಗೆ ಸ್ವಪ್ನ ಕಾಣಬಾರದು ಎಂದು ನುಡಿಯಲು ಅವಧೂತರು, ಜಾಗ್ರದವಸ್ಥೆಯ ಅಧಿಷ್ಠಾನ ಚೈತನ್ಯಕ್ಕೆ ಯಾವ ಆವರಣವಾಗುವುದೋ ಅದರಿಂದ ಕಲ್ಪಿತ ಸ್ವಪ್ನ ಉಂಟಾಗುವುದು, ಅಥವಾ ಕಾರಣ ಶರೀರಗತ ಚೈತನ್ಯ ಯಾವುದುಂಟೋ ಅದಕ್ಕೆ ಸದು ಪಾರ್ವತಿ ಪಾವರ್ತಿಯಿಂದ ಸ್ವಪ್ನ ಧ್ಯಾಸವಾಗುವುದು. ಆ ಚೈತನ್ಯಕ್ಕೆ ಹಂ ಇದಂ ಪ್ರತೀತಿಯಾಗಲು ಸ್ವಪ್ನವು ಲಯವಾಗಿ ತನ್ನ ಕಾರಣಗಳಲ್ಲಿ ಸೇರುವುದು. ಅದರಿಂದ ಕಾರಣ ಶರೀರಗತ ಚೈತನ್ಯವು ಸ್ವಪ್ನಕ್ಕೆ ಅಧಿಷ್ಠಾನವಾಗುವುದು ಎಂದು ಉತ್ತರ ಕೊಡಲು ಸದ್ಗುರುಗಳ ಈ ಭಾಷಣವನ್ನು ಕೇಳಿ ಆ ಬ್ರಾಹ್ಮಣನು ಆನಂದಪಟ್ಟು ಮಹಾತ್ಮರಿಗೆ ತನ್ನ ಮನೆಗೆ ಕರ್ಕೊಂಡು ಹೋಗಿ ಸುಖ ಭೋಜನನು ಅರ್ಪಿಸುತ್ತಾರೆ. ಸಿದ್ಧನಾಥರು ಅಲ್ಲಿಂದ ಮುಂದೆ ಉಜ್ಜಯಿನಿ ನಗರಕ್ಕೆ ಹೋಗಿ ಮಹಾಕಾಳಿ ದರ್ಶನ ತಕ್ಕೊಂಡು ಮಹಾಕಾಳಿಯು ತನ್ನ ಏಕಾಂತ ಶಕ್ತಿ ಇರುವಳು ಎಂದು ತಿಳ್ಕೊಂಡು ಅಲ್ಲಿಂದ ಹೊರಟು ಓಂಕಾರೇಶ್ವರಕ್ಕೆ ಬಂದು ಅಲ್ಲಿ ಯುಗವೊಮ್ಮೆ ಕೋಟಿ ಲಿಂಗಗಳು ಉದ್ಭವವಾಗುತ್ತವೆಂದು ಪ್ರಸಿದ್ಧಿಯ ಸರೋವರ ನೋಡಿದರು. ಪಾಮರ ಜನರಿಗೆ ವಿಶ್ವಾಸ ಹುಟ್ಟುವುದಕ್ಕಾಗಿ ಹೀಗೆ ಹೇಳುವರು, ಯಾಗೆ ಪಕ್ಷಿ ತೀರ್ಥಗಳಲ್ಲಿ ಪಕ್ಷಿಗಳು ನಿತ್ಯ ಸ್ನಾನಕ್ಕೆ ಬರುತ್ತವೆ ಎಂದು ನೋಡುವವರಿಗೆ ಆಶ್ಚರ್ಯವಾಗಿ ವಿಶ್ವಾಸ ಹುಟ್ಟೋದು, ಹಾಗೆ ಈ ಸ್ಥಾನದಲ್ಲಿ ಲಿಂಗೋದ್ಭವವಾಗುವುದು. ಓಂಕಾರೇಶ್ವರದಲ್ಲಿ ಯುಗಕ್ಕೊಮ್ಮೆ ಕೋಟಿ ಲಿಂಗ ಉದ್ಭವ ಆಗ್ತವಂತೆ. ಆ ಸಿದ್ಧಾರೂಢರ ನುಡಿದು. ಪುಣ್ಯ ಸ್ನಾನವೆಂದು ಮೂಢ ಜನರು ತಿಳಿಯಲಾರರು. ಇದರಿಂದ ತಿಳಿದು ಮಹಾತ್ಮರು ಇಂಥ ಸ್ಥಾನಗಳನ್ನು ನಿರ್ಮಿಸುವರು. ಇದರಿಂದ ಜನರು ಸಹಜವಾಗಿ ಅಸ್ಥಿಭಾವ ಉತ್ಪನ್ನವಾಗುವುದು. ಅನಂತರ ಭಕ್ತಿ ಉಂಟಾಗಿ ಪರಂಪರೆಯಿಂದ ಮುಕ್ತಿಯು ಪ್ರಾಪ್ತಿಯಾಗುತ್ತದೆ. ಇರಲಿ. ಓಂಕಾರೇಶ್ವರ ದರ್ಶನ ಸ್ಪರ್ಶಿಸಿ ತೀರ್ಥಸ್ಥಾನ ಮಾಡುತ್ತಿರುವಾಗ ಜನರು ಮತ್ಸ್ಯಗಳಿಗೆ ಆಹಾರವನ್ನು ಹಾಕ್ತಾ ಇದ್ರು. ನೋಡಿ ಸಿದ್ಧರು ಅನ್ಕೊಳ್ತಾರೆ, ಅಲ್ಲಿ ಓಂಕಾರೇಶ್ವರ ದೇವಸ್ಥಾನದಲ್ಲಿ ಸ್ನಾನ ಮಾಡುವಾಗ ಅಲ್ಲಿ ಮೀನುಗಳಿಗೆಲ್ಲ ಆಹಾರ ಹಾಕ್ತಾ ಇರ್ತಾರೆ. ಅದನ್ನ ಸಿದ್ಧಾರೂಢರು ನೋಡ್ತಾ ಇದ್ದಾರೆ. ಪ್ರಾಣಿಗಳಿಗೆ ಅಲ್ಲಿಂದಲೇ ಭಗವಂತನು ಆಹಾರವನ್ನು ಪೂರೈಸುವನು. ಆದ್ದರಿಂದ ಅನ್ನಕ್ಕೋಸ್ಕರ ಪ್ರಯತ್ನ ಮಾಡುವರು ವ್ಯರ್ಥವು. ಈ ಪ್ರಕಾರ ಚಿಂತಿಸಿರುವಾಗ ಒಬ್ಬ ಭಕ್ತನು ಬಹು ಫಲಹಾರ ಸಾಮಗ್ರಿಗಳು ತಕ್ಕೊಂಡು ಬಂದು ಮಹಾತ್ಮರನ್ನು ನೋಡಿ, ಇವರು ಬ್ರಹ್ಮಾನಂದದ ಸಾಗರದಲ್ಲಿ ಮೀನಿನಂತಿರುವರು, ಈ ಪದಾರ್ಥಗಳನ್ನು ಇವರಿಗೆ ಅರ್ಪಿಸಬೇಕು ಎಂದು ಅಂದುಕೊಂಡು ಸಿದ್ಧರ ಸಮೂಹಕ್ಕೆ ಬಂದು ಆ ಫಲಹಾರಾದಿಗಳನ್ನು ಅವರ ಮುಂದಿಟ್ಟು ಸೇವಿಸಬೇಕೆಂದು ಪ್ರಾರ್ಥಿಸಿದನು. ಸಿದ್ದರಾಯ ಅದನ್ನು ಸೇವಿಸಿ ಆ ಸದ್ಭಕ್ತರನ್ನು ಆಶೀರ್ವದಿಸಿ ಕಳಿಸಿಕೊಟ್ಟು ತಾವು ಕೆಲವು ಹೊತ್ತು ಅಲ್ಲಿ ವಿಶ್ರಮಿಸಿಕೊಂಡರು. ಅಲ್ಲಿಂದ ಮುಂದೆ ಮಧುರಾ ಪಟ್ಟಣಕ್ಕೆ ಪ್ರಯಾಣ ಮಾಡಿ ದಿವ್ಯ ಮಂದಿರದಲ್ಲಿ ಆ ಕೃಷ್ಣ ಮೂರ್ತಿಯನ್ನು ಕಂಡು ಗೋಕುಲ ವೃಂದಾವನ ರಾಸ ಕ್ರೀಡಾ ಸ್ನಾನಾದಿಗಳನ್ನು ನೋಡಿದರು. ಮುಂದೆ ಕಾಶ್ಮೀರ ದೇಶಕ್ಕೆ ಹೋಗಿ ಜ್ಯೋತಿಷ್ಯರನ್ನು ಕೊಂಡು ಅವರ ಕೂಡ ಖಗೋಲ ವಿಚಾರ ಮಾಡುತ್ತಿರುವಾಗ ಸಿದ್ಧಗುರುಗಳು ಕೇಳ್ತಾರಲ್ಲ, ಸಮೂಹ ಮುಹೂರ್ತವನ್ನು ಪ್ರಾಪ್ತ ಕಾಲದಲ್ಲಿ ಅಪ್ರಾಪ್ತ ಕಾಲದಲ್ಲಿ ಉಚ್ಚರಿಸಬೇಕು. ಇದಕ್ಕೆ ಒಬ್ಬ ಜ್ಯೋತಿಷ್ಯನು ಸಮೂಹ ಮುಹೂರ್ತವನ್ನು ಈ ಪ್ರಕಾರ ಉಚ್ಚರಿಸಬೇಕು, ಪ್ರಥಮ ಪಾದದ ಪಂಚಮ ಮುಹೂರ್ತದಲ್ಲಿ ಉಚ್ಚರಿಸಿದರೆ ಸರ್ವ ರೀತಿಯಿಂದ ಕಲ್ಯಾಣವಾಗುವುದು ಎಂದು ಉತ್ತರ ಕೊಟ್ಟನು. ಕೇಳಿದ ಸಿದ್ಧರ ಮನ್ನಿಸಿದರು. ಆಮೇಲೆ ಆ ಜ್ಯೋತಿಷ್ಯರು ಸಿದ್ಧರನ್ನು ಕುರಿತು ಯಾವ ನಿಮಿತ್ತ ಸೂರ್ಯನಿಗೆ ಅಂಶಗ್ರಹಣವಾಗುವುದು ಎಂಬುದನ್ನು ನಿಮಗೆ ನಿರೂಪಿಸಿರಿ ಎಂದನ್ನಲು ಸಿದ್ಧಯೋಗಿಗಳು, ಕೇಳೇ ಜ್ಯೋತಿಷಿ, ಸೂರ್ಯನು ಯಾವ ರಾಶಿಯಲ್ಲಿ ಬದುಕುವನು ಬರುವನು? ಆ ರಾಶಿಯಲ್ಲಿ ನಕ್ಷತ್ರದ ಒಂಬತ್ತು ಪಾದಗಳಿವೆ. ಅದರಲ್ಲಿ ಸೂರ್ಯ ಸಂಬಂಧಿ ಎಷ್ಟು ಪಾದಗಳಿರ್ತವೋ ಅಷ್ಟು ಅಂಶಕ್ಕೆ ಗ್ರಹಣವಾಗುವುದು ಅಂದರು. ಇದನ್ನು ಕೇಳಿ ಜ್ಯೋತಿಷ ಆನಂದಪಟ್ಟನು. ಎಷ್ಟೋ ಜ್ಯೋತಿಷಿಗಳು ಎಲ್ಲಾ ರಾಶಿಗಳಿಗೂ ರಾಶಿ ಇರುತ್ತೆ, ಆದರೆ ಸಿದ್ಧಾರೂಢ ಹೇಳ್ತಾರೆ ಸೂರ್ಯ ಯಾವ ರಾಶಿಯಲ್ಲಿ ಹುಟ್ಟಿರ್ತಾನೋ ಅವರು ಒಂಬತ್ತು ಒಂದು ಪಾದದಲ್ಲಿ ಒಂದು ಪಾದಕ್ಕೆ ಮಾತ್ರ ಗ್ರಹಣವಾಗ್ತದೆ ಅಂತ ಹೇಳ್ತಾರೆ. ಆದ್ರೆ ಈಗಿನ ಕಾಲದಲ್ಲಿ ಸೂರ್ಯ ಗ್ರಹಣನೇ ಆಗುತ್ತೆ ಅಂತಾರೆ. ಸಿದ್ಧಾರೂಢರು ಕಾಶ್ಮೀರದಿಂದ ಪಂಜಾಬಕ್ಕೆ ಬಂದಾಗ ಅಲ್ಲಿ ಒಬ್ಬ ಚರಕ ಮುನಿ ಸಂಪ್ರದಾಯಕರನ್ನು ಕಂಡು ಆತನನ್ನು ಕುರಿತು ಹೇಳುತ್ತಾನೆ, ವೈದ್ಯನು ಯೋಗಿಯನ್ನು ಪರೀಕ್ಷಿಸಿ ಸಾಧ್ಯ ವಿಚಾರವನ್ನು ಮಾಡಿ ಆಮೇಲೆ ಗುಣ ಪರಿಗ್ರಹಣವನ್ನು ಶೋಧಿಸಬೇಕು. ರೋಗದ ಪ್ರಣಾದಿ ನಾಲ್ಕು ಭಾಗ ಮಾಡ್ತಾರೆ. ರೋಗಗಳು ನಾಲ್ಕು ಭಾಗ. ಈಶ್ವರ ದಾನದಿಂದ ಎರಡು ಭಾಗ ಪರಿಹರಿಸಿ ಬಾಕಿ ಎರಡು ಭಾಗ ಔಷಧೋಪಚಾರಗಳನ್ನು ನಿವೃತ್ತಿ ಮಾಡಬೇಕು. ನಮಗೇನಾದ್ರೂ ಕಾಯಿಲೆ ಬಂತು ಅಂದ್ರೆ ಮೊದಲು ನಾವು ನಾಲ್ಕು ಭಾಗ ಮಾಡಿ ಅದ್ರಲ್ಲಿ ಎರಡು ಭಾಗ ಈಶ್ವರ ಆ sadguru ಕೃಪೆಯಿಂದ ವಾಸಿ ಮಾಡ್ಕೋಬೇಕು, ಇನ್ ಎರಡು ಮಾತ್ರ ಔಷಧಿಗಳಿಂದ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಈ ವಚನವು ವೈದ್ಯನಿಗೆ ಮಾನ್ಯವಾಯಿತು. ಆಮೇಲೆ ಸಿದ್ಧರು ಅಮೃತಸರನಿಗೆ ಹೋಗಿ ಅಲ್ಲಿ ಪುಷ್ಕರ ತೀರ್ಥ ಸಮಾನವೆಂದು ಅಂದು ಅಲ್ಲಿ ನಾನಾ ಪೀಠಕ್ಕೆ ಹೋದರು. ಅಲ್ಲಿ ಗುರುಮುಖಿ ಶಾಸ್ತ್ರವನ್ನು ನೋಡಿ ಅದರೊಳಗೆ ಓಂಕಾರ ಧ್ಯಾನವು ಪ್ರತಿಪಾದಿಸುವುದು ಎಂದು ತೋರಿಸಿ ಸಿದ್ಧರಿಗೆ ಪ್ರಾಣ ಉಪಾಸನೆಯನ್ನು ಬೋಧಿಸಿದರು. ಆನಂತರ ಸಿದ್ಧಾರೂಢರು ಕುರುಕ್ಷೇತ್ರವನ್ನು ಕಂಡು ಅಲ್ಲಿ ಹರಿದ್ವಾರ ಕ್ಷೇತ್ರಕ್ಕೆ ಹೋಗಿ ಅಲ್ಲಿಂದ ಬದ್ರಿಕಾಶ್ರಮವನ್ನು ಕುರಿತು ತೆರಳಿದರು. ನಾರಾಯಣಾಶ್ರಮವನ್ನು ನೋಡಿ ಕೇದಾರೇಶ್ವರವನ್ನು ಕಂಡು ಅಲ್ಲಿಂದ ಕಾಶಿಗೆ ಬಂದು ಜ್ಞಾನವ್ಯಾಪಿಯ ಮೇಲೆ ವಿಶ್ರಾಂತಿ ಮಾಡಿಕೊಂಡರು. ಕಾಶಿ ಅಂತ ಪುಣ್ಯ ಸ್ಥಳ ಅಂತ ಎಲ್ಲರೂ ಹೋಗ್ತಾರೆ, ಆದ್ರೆ ಸಿದ್ಧಾರೂಢರು ಸಹಿತ ಕಾಶಿಯಲ್ಲಿ ವಿಶ್ರಾಂತಿ ಮಾಡಿದಂತ ಸ್ಥಳ ಆಗಿದೆ. ಕಾಶಿಗೆ ಹೋದ್ರೆ ನಮ್ಮ ಸಿದ್ಧಾರೂಢರು ವಿಶ್ರಾಂತಿ ಮಾಡಿರೋ ಜಾಗ ಅಂತ ಹೇಳಿ ಸಿದ್ಧಾರೂಢರ ನೆನೆದು ಬನ್ನಿ. ಕ್ಷಣ ಮಾತ್ರ ನಿರ್ವಿಕಲ್ಪ ಸಮಾಧಿಸ್ಥರಾಗಿ ಆಮೇಲೆ ಶರೀರವನ್ನು ಅಜಗರನಂತೆ ಭೂಮಿಗೆ ಹಾಕಿ ಮಲ್ಕೊಂಡ್ಬಿಟ್ರಲ್ಲಿ. ಆಗ ಶಿವಾನಂದನೆಂಬ ಸನ್ಯಾಸಿ ಭೂಮಿಗೆ ಬಿದ್ದಿರುವ ಸಿದ್ಧರನ್ನು ಕಂಡು ಈತನು ಹೀಗೆ ಶವಾಸನ ಹಾಕಿ ಯೋಗ್ಯಾಭ್ಯಾಸನ ಮಾಡುತ್ತಾ ಇದ್ದಾನೇನೋ ಅಂತ ಹೇಳಿ, ಇಲ್ಲವೇ ಸಹಜಾವಸ್ಥೆಯೊಳಗೆ ಇರುವಂತ ಬ್ರಹ್ಮನಿಷ್ಠನಿರ್ಬೋದ ಇವರು ಎಂದು ಪ್ರತೀತಿಯನ್ನು ನೋಡುವ ಎಂದು ಸಿದ್ಧರ ಅನ್ನು ಮುಟ್ ನೋಡ್ತಾರೆ. ಸಿದ್ಧರನ್ನು ಸ್ಪರ್ಶಿಸಿದರು. ಅವರ ಹಸ್ತಸ್ಪರ್ಶವಾದ ಕೂಡಲೇ ಸಿದ್ಧರು ಕಣ್ಣು ತೆರೆದು ನೋಡ್ತಾರೆ. ಶಿವಾನಂದರು ನಿಮ್ಮ ಈ ಆಸನ ಯಾವುದೆಂದು ಕೇಳಿದನು. ಅದಕ್ಕೆ ಸಿದ್ಧರಂದ್ರು, ತಾಯಿಯ ಹೊಟ್ಟೆಯೊಳಗಿಂದ ಬಂದ ಈ ಶರೀರವೇ ನಾನು ಎಂದು ಅಹಂಕಾರ ಹಿಡಿದು ಜೀವಂತ ಜೀವನ ಇರ್ತಾನಲ್ವಾ, ಇಂಥವನಿಗೆ ಆಸನಗಳು ಏರ್ಪಡ್ತಾವು. ಆದ್ರೆ ಯಾವತ್ತನು ಬ್ರಹ್ಮಸ್ಥಿತಿಯಲ್ಲಿ ಅಖಂಡವಾಗಿರುವನು ಆತನಿಗೆ ಯಾವ ಆಸನವೂ ಇಲ್ಲ. ತಾಯಿ ಹೊಟ್ಟೆಯಲ್ಲಿ ಬಂದು ನಾನು ಅನ್ನೋರಿಗೆ ಮಾತ್ರ ಆಸನ, ಆದರೆ ಬ್ರಹ್ಮ ಸ್ಥಿತಿಯಲ್ಲಿ ಯಾರು ಅಖಂಡವಾಗಿರ್ತಾರೋ ಅವರಿಗೆ ಆಸನಗಳೇ ಇಲ್ಲ. ಅನಂತರ ಆ ಯತಿ ಸಿದ್ಧರನ್ನು ಕುರಿತು ಬಿಂಬ ಪ್ರತಿಬಿಂಬಗಳ ಸಂಸರ್ಗ ಭೇದವಿರುವುದೋ ಸಂಸರ್ಗ ಭೇದವಿರುವುದೋ ಎಂದು ಪ್ರಶ್ನೆ ಮಾಡುವುದು. ಅವಧೂತರು ಅಂದದ್ದು ಭೇದಾಭೇದ ತದ್ಯಾತ್ಮ ಅನಿರ್ವಚನೀಯವೇ ನಮ್ಮ ಸಿದ್ಧಾಂತವು. ಉಪಾಧಿಯೊಳಗಿಂದ ಯಾವ ಭೇದ ಇರುವುದು ಅದು ಅನುಭವಕ್ಕೆ ಬರುವುದಿಲ್ಲ. ಹೇಗೆ ಆಗ್ತದೆ ಅಂದ್ರೆ, ಸನ್ಯಾಸಿ ಕೇಳಲು ಸಿದ್ಧರು ದರ್ಪಣದೊಳಗೆ ಮುಖ ನೋಡುವಾಗೆ ಗ್ರೀವಸ್ಥ ಪ್ರತಿಬಿಂಬ ಕಾಣಿಸುವುದು. ಮುಖಬಿಂಬ ಉತ್ತರಾಭಿಮುಖ ಇರುವಾಗ ಪ್ರತಿಬಿಂಬವು ದಕ್ಷಿಣಾಭಿಮುಖವಾಗಿ ತೋರ್ತದೆ. ನಾವು ಉತ್ತರಕ್ಕೆ ಮುಖ ಮಾಡಿ ನೋಡಿದ್ರೆ ಆ ದರ್ಪಣದಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ತೋರಿಸ್ತಾ ಇರುತ್ತೆ. ಈ ಪ್ರಕಾರ ಅವರೆರಡಲ್ಲೂ ಭೇದ ಕಂಡ್ರು, ಅದೆರಡು ಭೇದ ಆದರೂ ಅನುಭವದಿಂದ ಭೇದವಿಲ್ಲ. ಯಾಕಂದ್ರೆ ದರ್ಪಣದೊಳಗೆ ಯಾವ ಮುಖ ಭಾವಿಸ್ತದೆಯೋ ಅದರಂತೆ ತನ್ನದೆಂದು ತಿಳಿಯುತ್ತಾನೆ. ಇದು ಭೇದವು ಅಭೇದವು ಎಂದು ನಿರ್ಧಾರ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಎರಡರಲ್ಲಿ ಇರೋದು ಒಂದೇ ಮುಖ ಆಗಿರತ್ತೆ. ಎಂತ ಇದಕ್ಕೆ ಅನಿರ್ವಚನೀಯವೆಂದು ನಮ್ಮ ಸಿದ್ಧಾಂತ ಇರುವುದು ಎಂದನ್ನಲು ಶಿವಾನಂದನು ಸಂತೋಷಪಟ್ಟು ತಾನು ತಂದ ಮಧುಕರಿ ಅನ್ನವನ್ನು ತೆಗೆದು, ಆ ಶಿವಾನಂದರು ಇದನ್ನು ಕೇಳಿ ಸಂತೋಷಪಟ್ಟು ಅವರು ಮಧುಕರಿ ಅನ್ನ ತಂದಿರ್ತಾರೆ. ಇಬ್ಬರು ಬಹು ಆನಂದದಿಂದ ಅದನ್ನು ಭಕ್ಷಿಸಿದರು. ಆಮೇಲೆ ಸನ್ಯಾಸಿ ತನ್ನ ಆಶ್ರಮಕ್ಕೆ ತೆರಳುತ್ತಾರೆ. ಇತ್ತಲಾಗಿ ಸಿದ್ಧಾರೂಢ ಯತೀಶರು ದಂಡಪಾಣಿ ಲಿಂಗ ದರ್ಶನಕ್ಕೆ ಹೋಗುವಾಗ ಜ್ವರ ರೋಗಗ್ರಸ್ತನಾದ ಒಬ್ಬ ಬ್ರಾಹ್ಮಣ ಎದುರಿಗೆ ಬರ್ತಾನೆ. ಪಾಪ ಬ್ರಾಹ್ಮಣನಿಗೆ ಜ್ವರ ಬಂದಿರತ್ತೆ. ಸಿದ್ಧಾರೂಢ ಎದುರುಗಡೆ ಅವರು ಬಂದಾಗ ಮೂರು ವರ್ಷಗಳಿಂದ ಜ್ವರ ಬರ್ತಾ ಇದೆ. ಆ ಬ್ರಾಹ್ಮಣ ಅನುಗ್ರಹದಿಂದ ರೋಗ ಪರಿಹಾರ ಮಾಡಬೇಕು ಅಂತ ಸಿದ್ಧಾರೂಢರಿಗೆ ಪ್ರಾರ್ಥಿಸ್ತಾ ಇದ್ದಾನೆ. ಆತನಿಗೆ ಶಿವ ಪಂಚಾಕ್ಷರಿ ಮಂತ್ರವನ್ನು ಸ್ವಾಮಿಯವರು ಉಪದೇಶಿಸಿದರು. ಅದರಿಂದ ಆ ಬ್ರಾಹ್ಮಣನ ರೋಗ ಪರಿಹಾಯಿತು. ನೋಡಪ್ಪ ಬ್ರಾಹ್ಮಣನೇ, ನೀನು ಮೂರು ವರ್ಷದಿಂದ ಜ್ವರದಲ್ಲಿ ಒದ್ದಾಡ್ತಿದೀಯಾ, ನಿನ್ನ ರೋಗ ನಿವಾರಣೆಗೆ ಶಿವ ಪಂಚಾಕ್ಷರಿ ಮಂತ್ರ om namah shivaya, om namah shivaya, om namah shivaya ಮಂತ್ರವನ್ನು ಹೇಳು. ಇದರಿಂದ ನಿನ್ನ ರೋಗ ನಾಶವಾಗುತ್ತದೆ. ಅದರಂತೆ ಬ್ರಾಹ್ಮಣನ ರೋಗ ಮಾಯವಾಗುತ್ತದೆ. ಸಿದ್ಧಾರೂಢರಿಗೆ ನಮಸ್ಕರಿಸಿ ಹೋಗ್ತಾರೆ. ಈ ಪ್ರಕಾರ ಸಿದ್ಧಾರೂಢ ಸದ್ಗುರುಗಳು ಜನರೊಳಗೆ ಉಪಕಾರ ಕೃತ್ಯಗಳನ್ನು ಮಾಡ್ತಾರೆ. ಜನರಿಗೆ ಉಪಕಾರ ಮಾಡ್ಕೊಂತ ಅವರನ್ನು ಭಕ್ತಿ ಪಂಥಕ್ಕೆ ಹಚ್ಚುತ್ತಾರೆ. ಅವರು ಯಾವ ರೀತಿಲಾರೇ ಇರಲಿ, ಜನಗಳು ಹತ್ತು ತರದ ಜನಗಳು ಇದ್ದರೂ ಅವರು ಎಲ್ಲಾ ರೀತಿಯನ್ನ ತೆಗೆದು ಅವರನ್ನ ಭಕ್ತಿ ಪಂಥಕ್ಕೆ ಹಚ್ಚುತ್ತಾ ಇದ್ದಾರೆ. ಜಿಜ್ಞಾಸುಗಳು ಬಂದಲ್ಲಿ ಅವರ ಶಂಕೆಗಳು ಪರಿಹರಿಸ್ತಾರೆ. ಲೋಕೋದ್ಧಾರಕ್ಕೆ ಸಿದ್ಧರ ಅವತಾರವಾಗಿದೆ. ಅದನ್ನು ಸಾರ್ಥಕ ಮಾಡುವ ಸಲುವಾಗಿ ಯಾತ್ರೆ ನಿಮಿತ್ತ ಸಂಚಾರ ಮಾಡಿ ಮುಮುಕ್ಷ ಜನರನ್ನು ಇವರು ಉದ್ಧರಿಸ್ತಾ ಇದ್ದಾರೆ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಇದನ್ನು ಕೇಳೋದ್ರಿಂದನೇ ಮಾತ್ರದಿಂದ ಇದನ್ನು ಕೇಳ್ತಾರ ಎಲ್ಲರಿಗೂ ಸರ್ವ ಪಾಪಗಳು ಭಸ್ಮ ಮಾಡುವಂತಹ ಎಲ್ಲ ಪಾಪಗಳು ಅವರವರ ಪಾಪ ಕರ್ಮಗಳು ಭಸ್ಮವಾಗಿ ಬಹು ಮಧುರವಾದ ಈ ಏಳನೇ ಅಧ್ಯಾಯನು ಶಿವದಾಸನು ಶ್ರೀ ಸಿದ್ಧಾರೂಢರ ಚರಣಾರ ವಿಂದಗಳಿಗೆ ಅರ್ಪಿಸನು. om namah shivaya. ಧನ್ಯವಾದಗಳು. ಮುಂದಿನ ಅಧ್ಯಾಯಕ್ಕಾಗಿ ದಯವಿಟ್ಟು Halliguru channel subscribe ಮಾಡಿ. om namah shivaya.